ಆತ್ಮೀಯ ವಿದ್ಯಾರ್ಥಿಗಳಿಗೆ ಪ್ರೀತಿಪೂರ್ವಕ ನಮಸ್ಕಾರಗಳು. ನುಡಿಯ ಕಲಿಕೆ 6 ಈ ಸಂಚಿಕೆಗೆ ನಾನು ಎಲ್ಲ ವಿದ್ಯಾರ್ಥಿಗಳನ್ನು ಬರಮಾಡಿಕೊಳ್ತಾ, ಪರೀಕ್ಷೆಯ ದೃಷ್ಟಿಯಿಂದ ದ್ವಿತೀಯ ಪಿಯುಸಿ ಕನ್ನಡದ ಪಠ್ಯವಾದ ಆಯ್ಕೆ ನಮ್ಮ ಕೈಯಲ್ಲಿದೆ, ಬರೆದವರು ನೇಮಿಚಂದ್ರ. ಈ ಪಠ್ಯದ ಕುರಿತಾಗಿ ಸರಳವಾಗಿ ನಿಮ್ಮೊಂದಿಗೆ ಚರ್ಚೆ ಮಾಡ್ತೇನೆ. ಆಯ್ಕೆ ಎನ್ನುವುದು ಪ್ರತಿಯೊಬ್ಬ ಮನುಷ್ಯನ ಮುಂದಿರುವ ಮಾನದಂಡವಾಗಿ ಕಾಣಿಸುತ್ತದೆ. ಉಣ್ಣುವಾಗ, ಉಡುವಾಗ, ತೊಡುವಾಗ, ನಡೆಯುವಾಗ, ಕೊಳ್ಳುವಾಗ ನಾವು ಪ್ರತಿಯೊಂದನ್ನು ಆಯ್ಕೆಯಿಂದಲೇ ತೆಗೆದುಕೊಳ್ಳುತ್ತೇವೆ, ಗಮನಿಸುತ್ತೇವೆ. ಇಂಥ ಆಯ್ಕೆಗಳು ಮಕ್ಕಳ ಮನಸ್ಸಿನಲ್ಲಿಯೂ ರೂಪುಗೊಳ್ಳಬೇಕು ಎನ್ನುವುದನ್ನು ವಿವೇಚಿಸುವ ನೇಮಿಚಂದ್ರ ಈ ಪಠ್ಯದಲ್ಲಿ ನಾಲ್ಕೈದು ಘಟನೆಗಳನ್ನಿಟ್ಟು ಆಯ್ಕೆಯ ಮಾನದಂಡವನ್ನು ವಿದ್ಯಾರ್ಥಿಗಳ ಮನಸ್ಸಿಗೆ ಇಡುವಂತೆ ಮಾಡುತ್ತಾರೆ. ಇದರಲ್ಲಿರುವ ಮೊದಲ ಘಟನೆ ಕೀರ್ತಿ ಎನ್ನುವವರ ಘಟನೆ. ನೇಮಿಚಂದ್ರರ ಪತಿ ಕೀರ್ತಿಗೆ ಒಂದು ದಿನ ಸಂಜೆ ಜೋರಾಗಿ ಹೊಟ್ಟೆ ನೋವು ಸಂಭವಿಸುತ್ತದೆ. ಹೊಟ್ಟೆ ನೋವು ಸಂಭವಿಸಿದ್ದಾಗ ಮೈಸೂರಿನಲ್ಲೇ ಇದ್ದ ಒಂದು ಆಸ್ಪತ್ರೆಗೆ ಅವರನ್ನು ಕರೆದುಕೊಂಡು ಹೋಗಲಾಗುತ್ತದೆ. ಹಾಗೆ ಕರೆದುಕೊಂಡು ಹೋದಾಗ ಅನೇಕ ಪರೀಕ್ಷೆಗಳನ್ನು ಮಾಡಿಸಿದಾಗ ಕೀರ್ತಿಗೆ ಮೂತ್ರಪಿಂಡದಲ್ಲಿ ಕಲ್ಲು ಇರುವುದು ಅರಿವಾಗುತ್ತದೆ. ಅದರ ಪ್ರಮಾಣ 8 mmನಷ್ಟು ಇತ್ತು. ಹೀಗಿರುವಾಗ ಕಲ್ಲನ್ನು ಕರಗಿಸುವ ಅಥವಾ ಕಲ್ಲನ್ನು ಕಿಡ್ನಿಯಿಂದ ಹೊರತೆಗೆಯುವ ಕೆಲಸಕ್ಕೆ ವೈದ್ಯರು ಅಂದರು ಶಸ್ತ್ರಚಿಕಿತ್ಸೆಯ ಮೂಲಕ ಕಲ್ಲನ್ನು ಹೊರಕ್ಕೆ ತೆಗೆಯಬಹುದು ಎಂದು. ಈಗ ಲೇಖಕರಿಗೆ ಇದ್ದ ಮಾರ್ಗ ತನ್ನ ಪತಿ ಕೀರ್ತಿಯ ಮೂತ್ರಪಿಂಡದಲ್ಲಿದ್ದ ಕಲ್ಲನ್ನು ನೀರು ಕುಡಿಯುವುದರ ಮೂಲಕ ಕರಗಿಸಿಕೊಳ್ಳುವುದು ಒಂದು ಆಯ್ಕೆ, ಇನ್ನೊಂದು ಶಸ್ತ್ರಚಿಕಿತ್ಸೆ ಮಾಡುವ ಮೂಲಕ ಕಿಡ್ನಿಯಿಂದ ಕಲ್ಲನ್ನು ಹೊರಕ್ಕೆ ತೆಗೆಯುವುದು ಇನ್ನೊಂದು ಆಯ್ಕೆ. ಈ ಆಯ್ಕೆಯನ್ನು ರೂಪಿಸಿಕೊಳ್ಳಲು ಅವರು ತಕ್ಷಣ ಮರುದಿನ ತನ್ನ ಈಗಾಗಲೇ ಮೂತ್ರಪಿಂಡದಲ್ಲಿ ಕಲ್ಲು ಆದವರನ್ನು ಮಾತನಾಡಿಸಲು ಅವರು ಯೋಚಿಸುತ್ತಾರೆ. ಹಾಗೆ ಯೋಚಿಸುವಾಗ ಅವರು ಮಾತನಾಡಿಸುವ ಎರಡು ವ್ಯಕ್ತಿಗಳು ಎಂದರೆ ಒಬ್ಬರು ಮೇಡಂ ಕಮಲಮ್ಮ. ಮೇಡಂ ಕಮಲಮ್ಮ ಸದ್ಯ ಒಂದು ಶಾಲೆಯ ಶಿಕ್ಷಕಿಯಾಗಿ ಕೆಲಸ ಮಾಡುತ್ತಿದ್ದರು. ಅವರು ಶಾಲೆಯಲ್ಲಿ ಶೌಚಾಲಯವಿಲ್ಲದ ಕಾರಣ ಅವರು ಮೂತ್ರಕ್ಕೆ ಹೋಗುತ್ತಿರಲಿಲ್ಲ. ಮನೆಯಲ್ಲಿಯೇ ಶೌಚಾಲಯಕ್ಕೆ ಹೋಗಿ ಬಂದವರು ನಂತರ ಶಾಲೆ ಮುಗಿಸಿದ ಮೇಲೆಯೇ ಮನೆಯಲ್ಲಿ ಹೋಗಿ ಶೌಚಾಲಯಕ್ಕೆ ಹೋಗುತ್ತಿದ್ದರು. ಈ ನಡುವೆ ಅವರು ಹೆಚ್ಚಿನ ನೀರನ್ನೂ ಕುಡಿಯುತ್ತಿರಲಿಲ್ಲ. ಹೀಗಾಗಿ ಅವರಿಗೆ ಮೂತ್ರಪಿಂಡದಲ್ಲಿ ಕಲ್ಲು ಕಾಣಿಸಿತು.
ವೈದ್ಯರನ್ನು ಸಂಪರ್ಕಿಸಿದರು. ಆಗ ವೈದ್ಯರು ಹೇಳಿದ್ದು ಹೆಚ್ಚು ಹೆಚ್ಚು ನೀರು ಕುಡಿಯುವಂತೆ. ಯಾವಾಗ ಕಮಲಮ್ಮ ನೀರು ಕುಡಿಯುವುದನ್ನು ಅಭ್ಯಾಸ ಮಾಡಿಕೊಂಡರೋ ಆಗ ಅವರಿಗೆ ಮೂತ್ರಪಿಂಡದಲ್ಲಿ ಕಲ್ಲು ಕರಗಿ ಹೋಯಿತು. ಅಂದು ಹೋದ ಕಲ್ಲು ಮತ್ತೆ ಬರಲೇ ಇಲ್ಲ. ಎರಡನೇ ವ್ಯಕ್ತಿ ಮೂಲೆ ಮನೆ ಮುದ್ದೇಗೌಡರು. ಗೌಡರಿಗೆ ಮಾಂಸವನ್ನು ಬಾಡನ್ನು ಉಣ್ಣುವ ಅಭ್ಯಾಸ, ಹಿರಿಜೀವ. ಅವರು 5-6 ಬಾರಿ ಮೂತ್ರಪಿಂಡದಲ್ಲಿ ಕಲ್ಲು ಆಗಿದ್ದಕ್ಕೆ ಆಪರೇಷನ್ ಮಾಡಿಕೊಂಡಿದ್ದರು. ಹಾಗಾಗಿ ಗೌಡರು ಹೇಳುವುದು, ಇದು ವಂಶ ಪರಂಪರೆಯ ಹಾಗೆ ಒಮ್ಮೆ ಬಂದರೆ ಮತ್ತೆ ಮತ್ತೆ ಬರುತ್ತಿರುತ್ತದೆ ಎಂದು ತನ್ನ ಅಂಗಿಯನ್ನು ಎತ್ತಿ ಆಪರೇಷನ್ ಆದ ಜಾಗವನ್ನು ತೋರಿಸಿದರು. ಈ ಎರಡು ಘಟನೆಗಳಿಂದ ಲೇಖಕಿಗೆ ಅನ್ನಿಸಿದ್ದು, ಯಾವುದನ್ನು ಕೀರ್ತಿ ಆಯ್ಕೆ ಮಾಡಿಕೊಳ್ಳಬೇಕು? ಒಂದು ಶಸ್ತ್ರಚಿಕಿತ್ಸೆ ಮಾಡಿಸುವುದೇ ಅಥವಾ ನೀರು ಕುಡಿಯುವುದೇ? ಈಗ ಲೇಖಕರ ಆಯ್ಕೆ ಕೀರ್ತಿಗೆ ಬಾರ್ಲಿಗೆ ಎಳೆನೀರು ಸೇರಿಸಿ ನೀರು ಕುಡಿಸುತ್ತಾರೆ. ಹೀಗೆ ನೀರು ಕುಡಿದ ಕೀರ್ತಿ ಒಂದೆರಡು ದಿನದಲ್ಲಿ ಸಂಪೂರ್ಣವಾಗಿ ತನ್ನ ಮೂತ್ರಪಿಂಡದಲ್ಲಿ ಇರುವ ಕಲ್ಲನ್ನು ಕಳೆದುಕೊಳ್ಳುತ್ತಾರೆ. ಇದು ಒಂದು ಘಟನೆ. ಎರಡನೇ ಘಟನೆ ಗೆಳತಿ ಸೀತಳದು. ಸೀತಾ ಮತ್ತು ನೇಮಿಚಂದ್ರ ಇಬ್ಬರು ಒಟ್ಟಿಗೆ ಓದಿದ ಗೆಳತಿಯರು. ಸೀತಳ ತಂದೆ ಮತ್ತು ನೇಮಿಚಂದ್ರರ ತಂದೆ ಪ್ರಾಧ್ಯಾಪಕರಾಗಿದ್ದ ಕಾರಣ ಹೆಣ್ಣು ಮಕ್ಕಳನ್ನು ಓದಿಸುವ ಮನಸ್ಸು ಕೊಟ್ಟಿದ್ದರು. ಹೀಗಾಗಿ ಸೀತಾ ಮತ್ತು ನೇಮಿಚಂದ್ರ ಇಬ್ಬರು ಒಂದೇ ಶಾಲೆಯಲ್ಲಿ ಕಲಿತರೂ ಅವರಿಗೆ ಎಷ್ಟು ಕಲಿಯುವ ಅವಕಾಶಗಳು ತಮ್ಮ ಪೋಷಕರು ಒದಗಿಸಿದ್ದರು. ಲೇಖಕಿ ಓದಿ HALನಲ್ಲಿ ಕೆಲಸ ಪಡೆದು ತಮ್ಮ ಬದುಕನ್ನು ತಾವು ಕಟ್ಟಿಕೊಂಡರು. ಆದರೆ ಗೆಳತಿ ಅವಳು ಸುಂದರವಾಗಿದ್ದರಿಂದ ಅವಳಿಗೆ ಆಗ ಓದಬೇಕು ಅನ್ನಿಸಲಿಲ್ಲ. ನಾನು ಸುಂದರವಾಗಿದ್ದೇನೆ, ನನ್ನನ್ನು ಮದುವೆಯಾಗುವ ಹುಡುಗ ನನ್ನನ್ನು ಜೋಪಾನ ಮಾಡುತ್ತಾನೆ ಅಂತ ತಿಳಿದು ಅವಳು ಪಾರ್ಕಿಗೋ ಪಿಕ್ಚರಿಗೋ ಹೋಗಿಕೊಂಡು ಕಾಲಹರಣ ಮಾಡಿದಳು. SLCಯನ್ನು 4-5 ಬಾರಿ ಬರೆದರೂ ಅವಳಲ್ಲಿ ಪೂರ್ಣವಾಗಿ ಉತ್ತೀರ್ಣರಾಗುವುದಕ್ಕೆ ಆಗಲಿಲ್ಲ. ಹೀಗೆ ಕಾಲ ಕಳೆದು ಹೋಗಿಬಿಟ್ಟಿತು. ಮೈಸೂರಿನಲ್ಲಿದ್ದ ಗೆಳತಿಯನ್ನು ಬೆಂಗಳೂರಿಗೆ ಮದುವೆ ಮಾಡಿಕೊಡಲಾಯಿತು. ಮಗುವೂ ಆಯಿತು. ಆದರೆ ಹಳ್ಳಿಯವಳು ನಗರಕ್ಕೆ ಹೊಂದಿಕೊಳ್ಳಲಾಗಲಿಲ್ಲ. ಗಂಡನ ನಡುವೆ ಜಗಳಗಳು, ವೈಮನಸ್ಸುಗಳು, ಸಂಬಂಧವು ಕಡಿದು ಹೋಯಿತು. ಈ ಸಂದರ್ಭದಲ್ಲಿ ಸೀತಾ ಬೆಂಗಳೂರಿನಿಂದ ಗಂಡನನ್ನು ಬಿಟ್ಟು ಮಗುವನ್ನು ಕರೆದುಕೊಂಡು ಮೈಸೂರಿಗೆ ಬಂದಳು. ಈಗ ಅವಳು ಹೇಳುತ್ತಾಳೆ, ನೀನು ಅದೃಷ್ಟವಂತೆ ಕಣೆ, ನಾನು ದುರದೃಷ್ಟೆ ಅಂತು.
ಅದೃಷ್ಟ ನಿನಗೂ ಇತ್ತಲ್ಲೇ, ಆಗ ಓದಿ ಕಲಿತು ಬರೆದು ಪಾಸಾಗಿದ್ದಿದ್ದರೆ ಈಗ ನೀನು ಒಂದು ಕೆಲಸದಲ್ಲಿರಬಹುದಿತ್ತು. ಹಾಗಾಗಿ ಆಯ್ಕೆ ಎನ್ನುವುದನ್ನು ನಾವು ಕಾಲಕ್ಕೆ ತಕ್ಕಂತೆ ನಮ್ಮೊಳಗೆ ಇರುವಂತೆ ಮಾಡಿಕೊಳ್ಳಬೇಕು. ಒಮ್ಮೆ ತಪ್ಪಿದರೆ ಸೀತೆಯಂತೆ ನಾವು ಪರಿತಪಿಸಬೇಕಾಗುತ್ತದೆ ಎನ್ನುವುದನ್ನು ಲೇಖಕಿ ಸೀತೆಯ ಘಟನೆಯಲ್ಲಿ ಒತ್ತಿ ಹೇಳುತ್ತಾರೆ. ಮೂರನೇ ಘಟನೆ ಫ್ಲೇಮಿಯಾ. ಫ್ಲೇಮಿಯಾ ಒಬ್ಬಳು ಮದುವೆಯಾದ ಹುಡುಗಿ. ಅವಳಿಗೆ 3 ಮಕ್ಕಳಿದ್ದರು. ಗಂಡ ವಿಪರೀತವಾಗಿ ಹೊಡೆಯುತ್ತಿದ್ದ. ಈ ನಡುವೆ ಫ್ಲೇಮಿಯಳಿಗಿದ್ದ ಆಯ್ಕೆ ಒಂದು, ಗಂಡನ ಜೊತೆಯಲ್ಲೇ ಹೊಡಿತ ಬಡಿತಗಳನ್ನು ತಿಂದುಕೊಂಡು ಬದುಕುವುದು. ಎರಡನೇದು, ಗಂಡನಿಂದ ಹೊರಕ್ಕೆ ಬಂದು ಮಕ್ಕಳನ್ನು ಓದಿಸಿ ತಾನು ಸ್ವತಂತ್ರವಾಗಿ ಬದುಕುವುದು. ಫ್ಲೆಮಿಯಾ ಎರಡನೇ ಆಯ್ಕೆಯನ್ನು ಆಯ್ಕೆ ಮಾಡಿಕೊಳ್ಳುತ್ತಾಳೆ. ತನ್ನ 3 ಮಕ್ಕಳನ್ನು ಓದಿಸಿಕೊಂಡು ಗಂಡನಿಂದ ಹೊರಕ್ಕೆ ಬಂದು ತಾನು ಓದಿ ಮುಂಬೈನ ಪ್ರಸಿದ್ಧ ನ್ಯಾಯವಾದಿಯಾಗುತ್ತಾಳೆ. ಅವಳ ಆಯ್ಕೆ ಅವಳ ಬದುಕನ್ನೇ ಕಟ್ಟಿಕೊಂಡಿತು. ಇನ್ನೊಂದು ಘಟನೆ ಹೇಳುವಂಥದ್ದು ಲೇಖಕಿ ನಿಶಾ ಶರ್ಮರದ್ದು. ನಿಶಾ ಶರ್ಮಳು ಸಹ ಲಗ್ನವಾಗುವ ಸಂದರ್ಭದಲ್ಲಿ ಒಬ್ಬ ವರನನ್ನು ಗುರುತು ಮಾಡಿಕೊಳ್ಳುತ್ತಾಳೆ. ಆ ವರ ವರದಕ್ಷಿಣೆಗಾಗಿ ಪೀಡಿಸುತ್ತಾನೆ. ಆಗ ನಿಶಾ ಶರ್ಮಾ ಗಟ್ಟಿಯಾಗಿ ನಿಂತು ವರದಕ್ಷಿಣೆಯನ್ನು ಪೀಡಿಸುವ ವರನೇ ನನಗೆ ಬೇಡ ಅಂತ ಹೇಳಿ ನಿರಾಕರಿಸುತ್ತಾಳೆ. ತದನಂತರ ಒಳ್ಳೆಯ ವರನೊಂದಿಗೆ ಮದುವೆಯಾಗುತ್ತಾಳೆ. ಈ 4-5 ಘಟನೆಗಳನ್ನು ನೇಮಿಚಂದ್ರ ಆಯ್ಕೆ ನಮ್ಮ ಕೈಯಲ್ಲಿದೆ ಎನ್ನುವ ಪಠ್ಯದಲ್ಲಿ ಚರ್ಚಿಸುತ್ತಾರೆ. ಇವೆಲ್ಲ ಘಟನೆಗಳು ನಮ್ಮ ಬದುಕಿನ ಭಾವನೆಗಳನ್ನು, ಬದುಕಿನ ನೆಲೆಯನ್ನು ಅತ್ಯಂತ ಗಂಭೀರವಾಗಿ ಯೋಚನೆ ಮಾಡಲಿಕ್ಕೆ ಮಕ್ಕಳಿಗೆ ಅಗತ್ಯವೆಂದು ತೋರುತ್ತದೆ.